ನಾವು ಒಂಬಡ್ರಿ.
ಏನ್ ರೇಟಿಗೆ ಅದಾವ್ರಿ?
ಇವು 86ಕ್ಕ ಅದಾವ್ರಿ. ಹ್ಞೂ.
ಬಾಯ್ಲಿ ಹೆಂಗ್ ಅದಾವ್ರಿ?
ಬಾಯಲ್ಲಿ ಈಗ ಒಂದ್ ವರ್ಷ ಆಗ್ಯಾವ್ರಿ ಬಾಯ್ ಮಾಡಿ.
ಬಾಯ್ ಮಾಡಿ ಒಂದು.
ಹ್ಞೂ.
ಪ್ರತಿ ವಾರ ಶನಿವಾರ ಇರ್ತಾರ್ರಿ?
ಹಾ, ಮಾರ್ಕೆಟ್ ಕಾಯಂ ಇರ್ತರಿ.
ಇವು ಮನಿ ಮರಿಗೆ ಹತ್ರಿ?
ಮನ್ಮಾರಿ ಎತ್ರಿ.
ಖಾತ್ರಿ ಅದಾವಲ್ರಿ?
ರಾತ್ರಿ ಬೆಳದಾಡಿ ಎತ್ ಬೆಳದ ಖಾತ್ರಿ. ಹ್ಞೂ ಹ್ಞೂ
80 86,000.
ಆರ್ರಿ. ಹ್ಞೂ ರೀ.
ತಮ್ಮ ಹೆಸರು ರೀ?
ರಾಮನ್ ರೀ.
ರಾಮಣ್ಣ. ಯಾವ ಎಷ್ಟು ಕೊಡ್ತೀವಿ ತಗೊಂಡು ಮಾಡ್ತೀರಿ?
ಹೌದ್ ಹೌದ್ರಿ.
ಮೊಬೈಲ್ ನಂಬರ್ ಹೇಳ್ರಿ.
81 ರೀ.
81.
23 ರೀ.
23.
67.
67.
80.
80.
68.
68.
ಹ್ಞೂ ರೀ.
ಯಾರಾದ್ರೂ ರೈತರು ಬಂದ್ರೆ ಹೇಳ್ರಿ.
ಹ್ಞೂ ರೀ.
ಕೊಡ್ತೀರಿ.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಯಾವ? ಲಕ್ಕುಂಡಿ. ಏನ್ ರೇಟ್ ಹೇಳಿರಿ? 145.
ಹಲೋ.
ಬಿಡ.
<laughs>
<laughs>
ಅನ್ನಾರ ಯಾವ್ರಿ? ಶಾಪುರ್. ಯಾವ್ದು? ಯಾದಗಿರಿ ಶಾಪುರ್. ಹಾ ಹಾ ಹಾ. ಏನ್ ರೇಟಿಗೆ ಆಗ್ಯಾವ್ರಿ? ಏನ್ ರೇಟಿಗೆ ಆಗ್ಯಾವ್ರಿ ಯಜಮಾನ್ರಿ ಇವು?
95.
95,000. ಹಾ, ಯಾದಗಿರಿ ಹತ್ರ ಶಾಪುರದವ್ರ. ಹಾ ಹಾ ಹಾ. ಸರಿ, ತಮ್ಮ ಹೆಸರು ರೀ?
ನಿಂಗಪ್ಪ.
ನಿಂಗಪ್ಪ.
ಇಂಡೇಕಲ್.
ಇಂಡೇಕಲ್.
ಉಂಡೇಕಲ್.
ಉಂಡೇಕಲ್. ಗದಗಿನ ಮಾರ್ಕೆಟ್ ಏನ್ ಅನ್ಸುತ್ತೆ ನಿಮಗೆ?
ಚಲೋ ಅದ್ರಿ.
ಚಲೋ ಐತ್ರಿ? ದನಗಳು ಖರೀದಿ ಮಾಡ್ಲಿಕ್ಕ ಪರವಾಗಿಲ್ವಾ?
ಚಲೋ.
ಹಾ ಹಾ. ಎಷ್ಟ್ ಜನ ಬಂದಿದ್ದೀರಿ?
ನಾವ್ 6 ಜನ ಬಂದ್ವಿ.
6 ಜನ ಬಂದಿದ್ದೀರಾ? ಅನ್ನಾರ ಎಟಕಾದು ರೀ? 90ಕ್ಕೆ. ಅಟ್ಲಿಗಿರಿ ಅಂದ್ರಲ್ಲ, ಲಕ್ಕುಂಡಿ. ಹಾ.
ಯಾರು ಕೊಡ್ಬೇಕು ಬಿಡು
ಒಂದಾದ್ರ ಅಲ್ಲೇ ನೀನು ಒಂದ್. ಏ ನೀನು ಏನು ಜೈಲಿ ಜೈಲಿಗೆ
ಏ ನೀನು.
ಬರ್ತೇನೆ.
ವ್ಯಾಪಾರ ಆಗ್ಯಾವಪ್ಪ? ಆಗ್ಯಾವ್ರಿ ವ್ಯಾಪಾರ?
ಆಗ್ಯಾವ.
ಇನ್ನೂ ಆಗಿಲ್ಲ. ನಡ್ಯಾಗ ಒಂದು ವ್ಯಾಪಾರ. ಏನ್ ರೇಟ್ ಹೇಳಿಪ್ಪ?
1.35.
1.30. ಬಾಯ್ಲೆ?
ಕಡಲ.
ಕಡೆಯಲ್ಲ. ಯಾವ ಊರು?
ಲಕ್ಕೊಂಡಿ.
ಲಕ್ಕುಂಡಿ.
ಮುಂದಿನ ವಾರ ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ಬರುತ್ತೇನೆ. ಅಲ್ಲಿವರೆಗೂ ರೈತ ಬಾಂಧವರೆಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ.